ಅವರು ಎಲ್ಲ ಲಾಸ್ ಆಗಿ
ನಾವೆಲ್ಲ
ಬಡ ಕುಟುಂಬಗಳು ಭಾಳ ಸಂಕಷ್ಟದಲ್ಲಿದೆ.
ಮೊನ್ನೆ ಯಾವ
ಸರ್ ಭಾಳ ಹೊಟ್ಟೆ ಬ್ಯಾನೆ ಆಗ್ಯದ ಸರ್.
ವರ್ಷಗಳ ನಂತರ ಇಷ್ಟೊಂದು ಗ್ರಾಮದಲ್ಲಿ ಸುಮಾರು ಎರಡರಿಂದ ಮೂರು ಸಾವಿರ ಎಕರೆ ಸಂಪೂರ್ಣವಾಗಿ ಜಲಾವೃತ ಆಗಿರ್ತಕ್ಕಂಥದ್ದು ಇವತ್ತು ನಮ್ಮ ಕಣ್ಮುಂದೆ ಬಂತು.
ಅವ್ರು ಬರ್ತಾರಂತ ಸಿಟ್ಲೆ ಮಾಡ್ಯಾನ ಏನೋ.
ಮತ್ತು ಮನೆಗಳಿಗೆಲ್ಲ ವಿಸಿಟ್ ಮಾಡಿದಾಗ ಅವರಲ್ಲಿ ಅವರಲ್ಲಿ ಬೆಳೆದಿರ್ತಕ್ಕಂಥ ದವಸ ಧಾನ್ಯಗಳು ಸಹಿತ ಒಂದು ನೀರಿನಲ್ಲಿ ಕೊಚ್ಕೊಂಡು ಹೋಗಿರ್ತಕ್ಕಂಥದ್ದು, ಸಂಪೂರ್ಣ ಗ್ರಾಮ ಜಲಾವೃತ ಆಗಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಇವತ್ತು ನಮ್ಮ ಮತಕ್ಷೇತ್ರದಾಗಿರ್ತಕ್ಕಂಥ ದೊಡ್ಡ ಹಾನಿಯಾಗಿದೆ. ಹಾಗಾಗಿ ಸರ್ಕಾರ ಈ ಕೂಡಲೇ ಎಚ್ಚೆತ್ತುಕೊಳ್ಬೇಕು. ಮತ್ತು ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಿಯಾಂಕ ಖರ್ಗೆಜಿಯವರು ಹಾಗೂ ಜಿಲ್ಲಾ ಆಡಳಿತವು, ಮಾನ್ಯ ಮುಖ್ಯಮಂತ್ರಿಗಳು, ಕೃಷಿ ಸಚಿವರು, ಕಂದಾಯ ಸಚಿವರು ಇವರೆಲ್ಲರೂ ಕೂಡ ಹಾನಿಯಾಗಿರ್ತಕ್ಕಂಥ ಪ್ರದೇಶಗಳಿಗೆ ಭೇಟಿ ಕೊಡುತ್ತಿದ್ದರೂ ಸಹಿತ ನಿರೀಕ್ಷಿತ ಮಟ್ಟದಲ್ಲಿ ಇನ್ನೂ ಯಾರ ಕಷ್ಟ ಕೂಡ ಪರಿಹಾರ ಆಗಿಲ್ಲ, ಇನ್ನೂ ಪರಿಹಾರ ಕೈತಲುಪಿಲ್ಲ.
ಕಡಕ್ ರೊಟ್ಟಿ. ಗೋಬಿ ತೊಗೊಂಬರಣ್ಣ.
ಜನರ ಗೋಳು ಗಗನಕ್ಕೆ ಮುಟ್ಟಿದೆ. ಹೀಗಾಗಿ ಇಂಥ ಒಂದು ಕ್ರಿಟಿಕಲ್ ಸಂದರ್ಭದಲ್ಲಿ ನಾವೆಲ್ಲ ಪಕ್ಷಭೇದ, ಜಾತಿ ಭೇದ, ಧರ್ಮಭೇದ ಮರೆತು ನಿಷ್ಪಕ್ಷಪಾತವಾಗಿ ಎಲ್ಲ ರೈತರಿಗೆ ಎಲ್ಲ ರಾಜಕೀಯ ಪಕ್ಷಗಳು ಸ್ಪಂದಿಸಬೇಕಾಗಿದೆ. ಈ ಒಂದು ಘಟನೆಯಲ್ಲಿ ಸಾಕಷ್ಟು ಜನ ದುಃಖ ತಪ್ತಾಗಿರ್ತಕ್ಕಂಥ ಕುಟುಂಬಗಳಿವೆ. ಅವ್ರ ಮನೆಯಲ್ಲಿ ಕೆಲವರು ಮರಣ ಹೊಂದಿರ್ತಾರೆ, ಮನೆಗಳು ಕೂಡ ಬಿದ್ದಿದೆ. ಪಾಪ ಬಡವರು ಕೂಡ ಮನೆ ಕಟ್ಕೊಳ್ಳೋಕ್ಕೆ ಶಕ್ತಿ ಇಲ್ಲ ಅವರಿಗೆ. ಇನ್ನೂ ಕೆಲವರೆಲ್ಲ ಏನು ನಿರಾಶ್ರಿತವಾಗಿರ್ತಕ್ಕಂಥ ಒಂದು ಸಿಚುವೇಶನ್ ಇವತ್ತು ಜಿಲ್ಲೆಯಲ್ಲಿ ಎಲ್ಲ ಕಡೆ ಆಹಾರ ಆಗ್ತಾ ಆಹಾರ ಒಂದು ಆಗ್ತಾ ಇದೆ, ಹಾಹಾಕಾರ ಇದೆ. ಇದರಿಂದ ಈ ಕೂಡಲೇ ನಾನು ಸರ್ಕಾರಕ್ಕೆ ಆಗಲಿ ಒಂದು ಡಿಮ್ಯಾಂಡ್ ಮಾಡ್ತಕ್ಕಂಥ ಏನಪ್ಪ ಅಂದರೆ, ಇಂಥ ಒಂದು, ಯಾಕಂದರೆ ನಾವು ಎಲ್ಲ ಥರದ ಸಹಕಾರ ಮತ್ತು ಯೋಜನೆಗಳನ್ನೆಲ್ಲ ಸರ್ಕಾರ ರೂಪಿಸಿವೆ, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ. ಇಂಥ ಒಂದು ಸಂದರ್ಭದಲ್ಲಿ ಮಾನವೀಯ ದೃಷ್ಟಿಯಿಂದ ಇವತ್ತು ಕೇಂದ್ರ ಸರ್ಕಾರ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಮುನ್ನಡೀತಾ ಇದೆ. ಇಡೀ ಭಾರತದಾದ್ಯಂತ ಕೂಡ ಈ ಒಂದು ಪ್ರವಾಹ ಎಲ್ಲ ಕಡೆ ಇದ್ದದ್ದು ಕೂಡ ಪ್ರಧಾನಮಂತ್ರಿಗಳು ಕೂಡ ಗೊತ್ತಿದೆ. ನಮ್ಮ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಹಾನಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ಕೂಡ ಗಮನಕ್ಕೂ ಇದೆ. ಹಾಗಾಗಿ ದಯಮಾಡಿ ನನ್ನ ಕಳಕಳಿ ರಿಕ್ವೆಸ್ಟ್ ಏನಂದರೆ, ರೈತರಿಗೆ ಏನಾದರೂ ಮಾಡಿ ಅವರಿಗೆಲ್ಲ ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಮತ್ತು ಮನೆಗಳು ಬಿದ್ದಿರ್ತಕ್ಕಂಥವೆಲ್ಲ ಕೂಡ ಪುನರ್ವಸತಿ ಅವ್ರಿಗೆ ಸೌಕರ್ಯ ಸಿಗಬೇಕು. ಮತ್ತು ಶಾಲಾ ಮಕ್ಕಳು ಕೂಡ ಅವರಿಗೆಲ್ಲ ಪಠ್ಯಪುಸ್ತಕಗಳಿಗೆಲ್ಲ ತೊಯ್ದು ಪಾಪ ನೀರಿನಲ್ಲೆಲ್ಲ ಕೊಚ್ಕೊಂಡೋಗಿರ್ತಕ್ಕಂಥದ್ದೆಲ್ಲ ಸಮವಸ್ತ್ರಗಳಾಗಲಿ, ಆಹಾರ ಧಾನ್ಯಗಳಾಗಲಿ ಇವೆಲ್ಲವೂ ಕೂಡ ಸಂಪೂರ್ಣವಾಗಿ ಅವ್ರಿಗೂ ನಿರ ಒಂಥರ ಅನಾಥರಾದ ಸ್ಥಿತಿಯಲ್ಲಿ, ಪ್ರಜ್ಞಾ ಒಂದು ಸ್ಥಿತಿಯಲ್ಲಿ ಇದ್ದಾರೆ ಇವತ್ತು.
ಹಾಗಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇವರಿಬ್ಬರೂ ಕೂಡ ಸಹಯೋಗದಲ್ಲಿ ರೈತರ ಸಾಲ ಮನ್ನಾ ಮಾಡಬೇಕಂತ ನಾನು ಭಾಳ ವಿನಯಪೂರ್ವಕವಾಗಿ ತಮ್ಮ ಮಾಧ್ಯಮದ ಮುಖ್ಯ ಮುಖಾಂತರ ನಾನು ಮನವಿ ಮಾಡೋಕ್ಕೆ ಇಷ್ಟಪಡ್ತಿದ್ದೇನೆ.